ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗಿದಿರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತು ಏನು ಮಾಡಾಕತ್ತೀನಪ್ಪ ಅಂತ ಹೇಳ್ತೀನಿ ನಿಮ್ಗೆ. ಪುಂಡಿ ಪಲ್ಯ ಬರ್ತಾ ಮಾಡ್ತಾಯಿದ್ದೀನಿ ನೋಡ್ರಿ. ನಮ್ಮ ಕಡೆ ಸ್ಪೆಷಲ್ ಇದು, ಅದರಲ್ಲೂ ಉತ್ತರ ಕರ್ನಾಟಕದ ಸ್ಪೆಷಲ್ ಪುಂಡಿ ಪಲ್ಯ ಬರ್ತಾ. ಇದು ನೋಡ್ರಿ, ಪುಂಡಿ ಪಲ್ಯನ ಕುದಿಸೀನಿ ರೀ, ಒಂದು ಉಗ ಕುದಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಆಮೇಲೆ ಎರಡು ಬದ್ನೆಕಾಯಿ ಕುದಿಸಿಟ್ಕೊಂಡಿದ್ದೀನಿ. ಆಮೇಲೆ ಗಜ್ಜರಿ ನೋಡಿರಿ, ಒಂದು ನಾಲ್ಕು ಗಜ್ರಿನ ಕುದಿಸಿಟ್ಕೊಂಡಿದ್ದೀನಿ. ಆಮೇಲೆ ಒಂದಿಷ್ಟು ಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ನೋಡಿರಿ, ಇಷ್ಟು ಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಒಂದು ಸೂಡು ಉಳ್ಳಾಗಡ್ಡಿ, ಹಸಿ ಉಳ್ಳಾಗಡ್ಡಿ ತೊಗೊಂಡಿನಿ ನೋಡಿರಿ. ಒಂದು ಸೂಡು ಹಸಿ ಉಳ್ಳಾಗಡ್ಡಿ ತೊಗೊಂಡಿನಿ ನೋಡಿರಿ. ಹಸಿ ಉಳ್ಳಾಗಡ್ಡಿ ಬೇಕು. ಕೊತ್ತಂಬರಿ ಇದ್ದರೆ ಕೊತ್ತಂಬರಿ ಹಾಕೋರಿ, ನನ್ನ ಹತ್ರ ಕೊತ್ತಂಬರಿ ಇಲ್ಲ, ಹಿಂಗಾಗಿ ಕೊತ್ತಂಬರಿ ತೊಗೊಂಡಿಲ್ಲ. ಹಸಿ ಕರ್ಬೇವು ತೊಗೊತೀನಿ, ಗಿಡದಾಗ ಹೋ ಗಿಡದಾಗ ಹೋಗಿ ಹರ್ಕೊಂಬರ್ತೀನಿ, ಇನ್ನೂ ಹರಿದಿಲ್ಲ. ಇಷ್ಟು ಮೆಣ್ಸಿನ್ಕಾಯಿ, ಬದ್ನೆಕಾಯಿ, ಆಮೇಲೆ ಪುಂಡೆ ಪಲ್ಯ ಕುದಿಸಿಟ್ಕೊಂಡಿದ್ದೀನಿ. ಇಲ್ಲಿ ನೋಡಿರಿ, ಇವು ನೀರೆಲ್ಲ ಪುಂಡೆ ಪಲ್ಯ ಕುದಿಸಿದ ನೀರು ರೀ, ತೆಗೆದು ನೀವೆಲ್ಲ ನೀರು ಹುಳಿ ಬಿಡುತ್ತೆ ಅದು. ಕುದಿಸಿ ಇಷ್ಟು ನೀರು ಬಸ್ತು ಹಿಂಡಿ ಹಿಂಗೆ ಇಟ್ಕೊಂಡೇನಿ ರೀ. ಇಷ್ಟು ಗಜ್ಜರಿ ತೊಗೊಂಡಿನಿ. ಬರ್ರಿ, ನಾ ಹೆಂಗೆ ಮಾಡ್ತೀನಿ ಅಂತ ಹೇಳ್ತೀನಂತ ನಿಮ್ಗೆ. ಇವು ಹುರ್ಕೋಬೇಕು ನೋಡಿರಿ, ಇವು ಹುರಿತೀನಿ ರೀ, ಇವು ಹುರ್ಕೊಂಬರ್ತೀನಿ ಅಂತ. ಕರಿಬೇವು ಕೊತ್ತಂಬರಿನೂ ಆ್ಯಡ್ ಮಾಡ್ಕೋಬೋದು ರೀ. ನಿಮ್ಮ ಹತ್ರ ಕೊತ್ತಂಬರಿ ಇದ್ರೆ ಕೊತ್ತಂಬರಿನೂ ಹಾಕೋರು ಭಾಳ ಚಂದ ಅನ್ಸುತ್ತೆ. ನಾನು ಪ್ಲೀಸ್ ಯಾರೆಲ್ಲ ನನ್ನ ವಿಡಿಯೋ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ನಮಗೆ ತುಂಬ ಮುಖ್ಯ. ಸದಾ ಬೆಂಬಲಿಸಿ. ನನ್ನ ತುಂಬ ಜನ ಹೆಲ್ಪ್ ಮಾಡ್ತಾಯಿದ್ದಾರೆ, ಎಲ್ಲ ಯೂಟ್ಯೂಬರ್ಸ್ ಹೆಲ್ಪ್ ಮಾಡ್ತಾಯಿದ್ದಾರೆ. ಎಲ್ರಿಗೂ ಧನ್ಯವಾದಗಳು. ಈ ವಿಡಿಯೋ ಮೂಲಕ ಎಲ್ರಿಗೂ ಧನ್ಯವಾದಗಳು. ಸಪೋರ್ಟ್ ಮಾಡ್ತಾಯಿದ್ದೀರಾ, ತುಂಬ ಅಂದರೆ ತುಂಬಾ ಸಪೋರ್ಟ್ ಮಾಡ್ತಾಯಿದ್ದೀರಾ. ನನಗೆ ಏನಂದರೆ ಏನು ಗೊತ್ತಿದ್ದಿಲ್ಲ ಇದರಲ್ಲಿ, ಎಲ್ಲರೂ ಹೇಳ್ಕೊಟ್ಟಿದ್ದಾರೆ ಈ ಥರ ಮಾಡಿ ಈ ಥರ ಮಾಡಿ ಅಂತ. ಎಲ್ರಿಗೂ thank you ಅಂತ ಹೇಳಿದರೆ ಕಡಿಮೆ ಆಗುತ್ತೆ, ಆದರೂ ಹೇಳ್ತೀನಿ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನೋಡಿರಿ, ಇದಕ್ಕೆ ಜಜ್ಜಕ್ಕೆ ಎಲ್ಲ ಬರ್ತಾ ಕುಟ್ಕೊಳ್ಳೋಕೆ ರೆಡಿ ಮಾಡೀನಿ. ಜೀರಿಗೆ ಹಾಕೀನಿ, ಉಪ್ಪು ಹಾಕೀನಿ. ಇವೇನು ಹುರಿದಿದ್ವಲ್ಲ ಹಸಿ ಮೆಣ್ಸಿನ್ಕಾಯಿ, ಹಸಿ ಮೆಣ್ಸಿನ್ಕಾಯಿ ಹಾಕೀನಿ ರೀ. ಆಮೇಲೆ ಇದು ನೋಡಿರಿ ಕರಿಬೇವು, ಉಳ್ಳಾಗಡ್ಡಿನೂ ಹಾಕ್ಬೇಕು ರೀ. ಉಳ್ಳಾಗಡ್ಡಿ ಹೋಳು ಇಟ್ಕೊಂಡಿದ್ದೀನಿ. ಇದು ತಪ್ಪಲದ ಉಳ್ಳಾಗಡ್ಡಿ, ಹಸಿ ಉಳ್ಳಾಗಡ್ಡಿ, ಇದು ಗಡ್ಡಿ ಉಳ್ಳಾಗಡ್ಡಿ. ಈಗ ಕರಿಬೇವು, ಇದನ್ನು ಕರಿಬೇವು ಸೋಸಿ ಇದಕ್ಕೆ ಹಾಕ್ಕೊತೀನಿ ರೀ. ಹಾಕಿ ಜಜ್ಕೊತೀನಿ. ಇದನ್ನು ಸಣ್ಣಗೆ ಜಜ್ಕೊಂಬಿಟ್ಟು ಆಮೇಲೆ ಮತ್ತೆ ಏನು ಹಾಕ್ತೀನಿ ಅಂತೇಳಿ ತೋರಿಸ್ತೀನಿ ರೀ ನಿಮ್ಗೆ. ಇದು ಕಲ್ಲು ನೋಡಿರಿ, ಇದು ನಾವು ಮೆಣ್ಸಿನ್ಕಾಯಿ ಜಜ್ಜಕ್ಕಂತಲೇ ಉಪಯೋಗಿಸ್ತೀವಿ ಇದನ್ನು, ಕಡ್ಬತ್ ಕಲ್ಲು. ಇದು ಒಂದು ಹದಿನೆಂಟು ವರ್ಷದ ಕಲ್ಲು ಐತೆ ನೋಡಿರಿ ನಮ್ಮ ಮನೆಯೊಳಗೆ. ಹದಿನೆಂಟು ವರ್ಷದ ಕಲ್ಲು ನೋಡಿರಿ, ಇನ್ನೂ ಏನು ಸೌದಿಲ್ಲ, ಏನೂ ಇಲ್ಲ. ಯಾವಾಗ ತಂದದ್ದು ಹೆಂಗಿತ್ತು ಹಾಗೆ ಐತಿ ಇನ್ನೂವರೆಗೂ. ಬರೀ ಕ ಮೆಣ್ಸಿನ್ಕಾಯಿ ಕುಟ್ಟೋದಕ್ಕಷ್ಟೇ ಉಪಯೋಗಿಸ್ಕೊತೀವಿ ಇದನ್ನು ನಾವು. ಬರ್ರಿ, ಇದು ಜಜ್ಕೊಂಬರ್ತೀನಿ, ಸಣ್ಣಗೆ ಜಜ್ಕೊಂಬಂದ ಬಳಿಕ ಮತ್ತೆ ಏನು ಹಾಕ್ತೀನಿ ಇದಕ್ಕೆ ಅಂತ ತೋರಿಸ್ತೀನಿ ರೀ. ಈಗ ನೋಡಿರಿ, ಮೆಣ್ಸಿನ್ಕಾಯಿ ಎಲ್ಲ ಜಜ್ಜಿ ಇಟ್ಕೊಂಡಿದ್ದೀನಿ ನೋಡಿರಿ ಈ ಥರ.
ಪೂರ್ತಿ ಸಣ್ಣನೂ ಅಲ್ಲ. ಮೆಣ್ಸಿನ್ಕಾಯಿ, ಉಪ್ಪು, ಜೀರಿಗೆ, ಆಮೇಲೆ ಕರಿಬೇವು, ಹಸಿ ಕರಿಬೇವು ಇಷ್ಟು ಜಜ್ಜಿಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಏನು ಹಾಕ್ತೀನಪ್ಪ ಅಂತಂದ್ರೆ ಗಜ್ಜರಿ ಕುದಿಸಿಟ್ಟಿದ್ವಲ್ಲ, ಕುದಿಸಿಟ್ಟಿರುವಂಥ ಗಜ್ಜರಿ ಒಂದು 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 ಈ ಥರ. ಇದು ನಾವು ಮಿಕ್ಸಿಗೆ ಹಾಕೋದಕ್ಕಿಂತ ಕಲ್ಲಲ್ಲೇ ಕುಟ್ಬೇಕ್ರಿ, ಅಂದ್ರೆ ಇದ್ರ ಟೇಸ್ಟೇ ಬೇರೆ ಇರ್ತೈತಿ. ಹಿಂಗೆ ಎಲ್ಲ ಅಷ್ಟು ಗಜ್ರಿನೂ ಇಲ್ಲಿದಾವಲ್ರಿ, ಇವು ಅಷ್ಟೂ ಹಾಕಿ ಜಜ್ಕೊಂಬರ್ತೇನೆ ರೀ ಈ ಥರ. ಇವು ಅಷ್ಟು ಜಜ್ಕೊಂಡ್ಮೇಲೆ ಬದ್ನೆಕಾಯಿ ಹಾಕೋದ್ರಿ. ಬದ್ನೆಕಾಯಿ ಹಾಕಿ ಜಜ್ಕೊಂಡು ಲಾಸ್ಟಿಗೆ ಪುಂಡಿ ಪಲ್ಯ ಹಾಕ್ತೀನಿ ರೀ. ಇದು ಎಳೆ ಪುಂಡಿ ಪಲ್ಯ ರೀ, ಭಾಳ ಎಳೆ ಅಂದ್ರೆ ಭಾಳ ಎಳೆ, ಸಣ್ಣ ಇರ್ತೈತಿ ಇದು ಪುಂಡಿ ಪಲ್ಯ. ಭಾಳ ಎಳೆ ಅಂತ ಪುಂಡಿ ಪಲ್ಯ ತೊಗೊಂಡಿನಿ. ಎರಡು ಸೂಡು ನೋಡಿರಿ, ಜಾಸ್ತಿನೇ ತೊಗೋಬೇಕಾಗತ್ತೆ ರೀ ಇದಕ್ಕೆ. ಒಂದು ಸೂಡು ತೊಗೊಂಡ್ರೆ ಇಷ್ಟೇ ಇಷ್ಟ ಆಗಿಬಿಡುತ್ತೆ ರೀ, ಎರಡು ಸೂಡು ತೊಗೊಂಡ್ರೆ ಒಂದು ಇಷ್ಟ ಆಗೈತಿ. ಮೊದಲು ಇವು ಜಜ್ಕೊಂಬರ್ತೀನಿ ರೀ, ಆಮೇಲೆ ಸಿಗ್ತೇನೆ. ಈಗ ನೋಡಿರಿ ಸ್ನೇಹಿತರೆ, ಎಲ್ಲನೂ ಜಜ್ಜಿಟ್ಕೊಂಡಿದ್ದೀನಿ. ಗಜ್ರಿ ಈ ಥರ ಈ ಥರ ಜಜ್ಜಿಟ್ಕೊಂಡೆ ನೋಡಿರಿ. ಈಗ ಇದ್ರ ಜೊತೆಗೇ ಬದ್ನಿಕಾಯಿ ಹಾಕ್ತೀನಿ ನೋಡಿರಿ. ಏನದವಲ್ಲ ಇದಕ್ಕೆ ಬರ್ತಾ ಕುಟ್ಟದಕ್ಕೆ ನಾನು ಬದ್ನಿಕಾಯಿ, ಆಮೇಲೆ ಗಜ್ರಿ, ಪುಂಡಿ ಪಲ್ಯ ಇಷ್ಟದಾಗ ಕುಟ್ಟಕತ್ನಲ್ಲ. ನಮ್ಮ ಕಡೆ ಇನ್ನೂ ಜಾಸ್ತಿ ಹಾಕ್ತಾರೆ ರೀ. ತುಪ್ಪದ ಹೀರೆಕಾಯಿ ಹಾಕ್ತಾರೆ, ಆಮೇಲೆ ಕುಂಬಳಕಾಯಿ ಹಾಕ್ತಾರೆ, ಏನಿರುತ್ತೆ ಅವ್ರಿಕಾಯಿ, ಅದು ಏನು ಈ ಸದ್ದು ಬಂದಂಥ ಸೀಸನ್ದೊಳಗೆ ಏನಿರುತ್ತೆ ಎಲ್ಲನೂ ಹಾಕ್ತಾರೆ ರೀ ಕಾಯಿಪಲ್ಯ ಇದಕ್ಕೆ. ಕುಂಬಳಕಾಯಿ, ಅವ್ರೆಕಾಯಿ, ಆಮೇಲೆ ಹೀರೆಕಾಯಿ, ತಿಪ್ರಿಕಾಯಿ ಇಂಥದ್ದೆಲ್ಲ ಹಾಕ್ತಾರೆ. ಹಾಕಿ ಎಲ್ಲ ದಿನಸು ಹಾಕಿಬಿಟ್ಟು ಇದು ನಮಗೆ ಸ್ಪೆಷಲ್ ಯಾವಾಗ ಅಂದ್ರೆ ಎಳ್ಳಮಸಿಗೆ ರೀ. ಎಳ್ಳಮಸಿ ಒಳಗೆ ಹೋಳ್ಗೆ ಮಾಡಿರ್ತೀವಲ್ಲ ರೀ, ಅದ್ರ ಜೊತೆಗೆ ಕಡುಬು ಮಾಡಲೇಬೇಕು ರೀ. ನಮ್ಮ ಕಡೆ ಸ್ಪೆಷಲ್ ನೋಡಿರಿ ಇದು ಕಡುಬು, ಬರ್ತಾ, ಹಿಂಡಿ ಪಲ್ಯ ಮೇನ್ ನೈವೇದ್ಯಕ್ಕೆ ಇದೇ ರೀ ಎಳ್ಳಮಸಿ ಚರ್ಗ ಚೆಲ್ಲುವಾಗ. ನಾವು ಮೊನ್ನೆ ಎಳ್ಳಮಸಿಗೆ ಮಾಡಿಲ್ಲ ರೀ, ಬರೀ ಹೋಳ್ಗೆ, ಅನ್ನ, ಸಾಂಬಾರು, ಚಪಾತಿ ಇಂಥದ್ದಷ್ಟೇ ಮಾಡಿಬಿಟ್ಟೆವು. ಯಾಕಂತಂದ್ರೆ ಅಷ್ಟು ಉಣ್ಣೋದೂ ಇಲ್ಲ, ಅಷ್ಟು ಖರ್ಚು ಇಲ್ಲ, ಸುಮ್ಮನೆ ಎಲ್ಲ ಯಾಕೆ ಮಾಡಬೇಕು ಅಂತ ಮಾಡಲಿಲ್ಲ ನಾನು. ನಮ್ಮ ಮನೆಯೊಳಗೆ ನಮ್ಮ ಅತ್ತೆಯರಿದ್ರೆ ಮಾಡ್ತಿದ್ದೇನೆ ರೀ, ಅವ್ರು ಮಾಡು ಅಂತ ಹೇಳ್ತಿದ್ದರು ರೀ ಅವರು. ಎಂಥ ಇದನ್ನ ಇರಲಿ ಸ್ವಲ್ಪನಾದರೂ ಕಡುಬು ಬರ್ತಾ ಹಿಂಡಿ ಪಲ್ಯ ಎಳ್ಳಮಸಿ ದಿನ ಮಾಡಲೇಬೇಕು ಅಂತ ಹೇಳ್ತಿದ್ದಾರೆ ರೀ ಅವರು. ಊರಿಗೆ ಹೋಗ್ಯಾರ ರೀ ಅವರು, ಇವಾಗಿಲ್ಲ, ಇಲ್ಲ ಇಲ್ಲಿಲ್ಲ, ಊರಿಗೆ ಹೋಗ್ಯಾರ ರೀ. ಹೀಗಾಗಿ ಸುಮ್ಮನೆ ನಾವೆಲ್ಲ ತಿನ್ನೋದು, ಮಕ್ಕಳು ತಿನ್ನಲ್ಲ, ಇಬ್ಬರು ಮಕ್ಕಳು, ನಾವು ಇಬ್ಬರು ಗಂಡ ಹೆಂಡ್ತಿ, ನಾಲ್ಕು ಜನಕ್ಕಾಗಿ ಎಲ್ಲಿ ಮಾಡಲಿ ಬಿಡು ಅಂತ ಮಾಡಿದ್ದಿಲ್ಲ. ಇವಾಗ ಉಣ್ಬೇಕಂತ ಅನ್ಸಿತ್ತಲ್ರಿ, ಅದಕ್ಕಂಥೇಳಿ ಮಾಡಾಕತ್ತೀನಿ ನೋಡಿರಿ. ಇದನ್ನು ಜಜ್ಕೊಂತೀನಿ ರೀ. ಇದು ಚಲೋ ಬದ್ನಿಕಾಯಿನೇ ತೊಗೋಬೇಕ್ರಿ, ಚಲೋ ಹೊಟ್ಟೆ ಏನು ಹುಳ ಅದು ಇರ್ಲಾರ್ದಂಥ ಚಲೋ ಬದ್ನಿಕಾಯಿನೇ ತೊಗೋಬೇಕು ನೋಡಿರಿ. ನೋಡೀನಿ ರೀ ನಾ ಮೊದಲೆಲ್ಲ ಎಲ್ಲ ಕಡೆ ನೋಡಿಬಿಟ್ಟು ನೋಡಿರಿ, ಕೈಯಿಂದ ಈ ಥರ ಸ್ಮ್ಯಾಶ್ ಮಾಡಿದರೆ ಮ್ಯಾ ಸ್ಮ್ಯಾಶ್ ಆಗುತ್ತೆ, ಆ ಥರ ಆಗೈತೆ ರೀ ಇದು. ಜವಾರಿ ಬದ್ನಿಕಾಯಿ ರೀ ನಮ್ಮ ಕಡೆ ಸಿಗೋ.
ಈ ಥರ ಇದನ್ನು ಜಜ್ಕೊಂಬಿಡ್ರಿ, ಮಸ್ತ್ ಆಗತ್ತೆ ರೀ ಇದು. ನಿಮಗೆ ಗೊತ್ತಿಲ್ಲ ರೀ ಇದ್ರ ಟೇಸ್ಟು, ಬೆಂಗಳೂರು ಮೈಸೂರವ್ರಿಗೆಲ್ಲ. ಎಲ್ಲ ಅಷ್ಟು ಕೂಡಿಸಿ ಇದನ್ನು ಸಣ್ಣಗೆ ಈ ಥರ ಜಜ್ಕೊಂಬರ್ತೀನಿ ರೀ, ಆಮೇಲೆ ಸಿಗ್ತೇನೆ. ಈಗ ನೋಡಿ ಸ್ನೇಹಿತರೆ, ಪುಂಡಿ ಪಲ್ಯ ಏನು ಹಿಂಡಿ ಇಟ್ಕೊಂಡಿದ್ನಲ್ಲ ಅದನ್ನೂ ಜಜ್ಕೊಂಡೆ ನೋಡಿರಿ. ಅದನ್ನೂ ಈಗ ಸಣ್ಣಗೆ ಹಿಂಗೆಲ್ಲ ಹರ್ಕೊಂಡಿದ್ದೀನಿ. ಇಲ್ಲಿ ಮೊದಲು ಏನು ತೋರಿಸಿದ್ನಲ್ಲ ಬದ್ನೆಕಾಯಿ ಗಜ್ಜರಿ ಅದೆಲ್ಲ, ಇದು ಇದು ಒಮ್ಮೆಗೆ ಯಾರಾದ್ರೂ ಜಾಸ್ತಿ ಆಗುತ್ತಂತೆ ಇದು ಸಪ್ರೇಟಾಗಿ ತೆಗೆದು ಇಟ್ಕೊಂಡ್ಬಿಟ್ಟು ಪುಂಡಿ ಪಲ್ಯ ಅಷ್ಟೇ ಇವಾಗ ಹರ್ಕೊಂಡಿದ್ದೀನಿ. ಇದಕ್ಕೆ ಏನು ಹಾಕ್ತೀನಪ್ಪ ಅಂದ್ರೆ ಶೇಂಗಾದ ಹಿಂಡಿ, ಶೇಂಗಾ ಸಪ್ಪನ ಶೇಂಗಾದ ಪುಡಿ ಹಾಕ್ತೀನಿ ನೋಡಿರಿ. ಶೇಂಗಾ ಪೌಡ್ರ್ ಮಾಡಿ ಇಟ್ಕೊಂಡಿರೋದು ಸ್ವಲ್ಪ ಹಾಕ್ಬೇಕು ರೀ. ಇದನ್ನು ಹಾಕಿದರೆ ಮತ್ತೆ ಚಂದ ಅನ್ನಿಸ್ತೈತೆ ರೀ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ತೀನಿ ರೀ. ಅರಿಶಿನ ಹಾಕಿ ಒಂದು ಅರ್ಧ ಸ್ಪೂನ್ ಅರಿಶಿನ ಹಾಕ್ತೀನಿ ರೀ. ನೋಡಿರಿ, ಇದನ್ನೆಲ್ಲ ಸೇರಿಸಿ ಹರ್ಕೊಂಬಿಡ್ತೇನೆ ರೀ. ಇದಕ್ಕೆಲ್ಲ ಅರ್ಧದ್ದು ಐತೆ ಅದು, ಮಿಕ್ಸ್ ಮಾಡ್ಕೊಂಬಿಡೋದು ಅಷ್ಟೇ. ಇದು ಪುಂಡಿ ಪಲ್ಯ ಅಲ್ರಿ, ಸ್ವಲ್ಪ ಲೋಳೆ ಇರ್ತೈತಿ ಇದು. ಇದೆಲ್ಲ ಆಲ್ರೆಡಿ ಸಣ್ಣ ಆಗೈತಿ ಈಗ. ಇದಕ್ಕೆ ಇವೇನು ಇಟ್ಕೊಂಡಿದೆ ಅಲ್ರಿ, ಜಜ್ಜಿ ಇಟ್ಕೊಂಡಿದ್ದಲ್ಲ, ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡ್ಕೊಂಡು ಮತ್ತೆ ಎಲ್ಲನೂ ಚಂದಾಗ ಒಂದಕ್ಕೊಂದು ಎಲ್ಲ ಕ ಬೆರಿಬೇಕು ಅದು ಪುಂಡಿ ಪಲ್ಯ, ಆಮೇಲೆ ಗಜ್ಜರಿ ಬದ್ನೆಕಾಯಿ ಎಲ್ಲ ಕೊಟ್ಟಿಟ್ಕೊಂಡಿರೋದು. ಮಸ್ತ್ ಆಗುತ್ತೆ ರೀ ಪಲ್ಯ. ನೀವು ಒಂದು ಸರಿ ಮಾಡಿ ನೋಡಿರಿ ಈ ಥರ. ಇದ್ರ ಜೊತೆ ಕಡುಬು ಕಾಂಬಿನೇಷನ್ ರೊಟ್ಟಿಗೂ ಚಂದ ಆಗತ್ತೆ ರೀ ಇದು. ನಾನು ಕಡುಬು ಮಾಡಾಕತ್ತೀನಿ ರೀ ಇವತ್ತು. ಈ ಥರ ಇಷ್ಟು ಎಲ್ಲನೂ ಇಲ್ಲ ಐತಲ್ಲ, ಇದಿಷ್ಟು ಸೇರಿ ಎಲ್ಲ ಚಂದಾಗಿ ಮಿಕ್ಸ್ ಮಾಡ್ಕೊಂಡು ಹರ್ಕೊಂಡು ಆಮೇಲೆ ಸಿಗ್ತೀನಿ ಅಂತ. ಈಗ ನೋಡಿರಿ, ಎಣ್ಣೆ ಹಾಕೀನಿ. ಇದಕ್ಕೆ ಜೀರಿಗೆ ಸಾಸಿವೆ ಹಾಕ್ತೀನಿ, ಸ್ವಲ್ಪ ಕರಿಬೇವು ಹಾಕ್ತೀನಿ. ಇದು ಬರ್ತಾ ಒಗ್ಗರಣೆ ಹಾಕ್ಕೋತೀನಿ ರೀ. ಒಗ್ಗರಣೆ ಹಾಕೊಳ್ಳೋದಂದ್ರೆ ಉಳ್ಳಾಗಡ್ಡಿ ತೊಗೊಂಡು ಇಟ್ಕೊಂಡಿರ್ತೀವಲ್ಲ ರೀ ಅವು. ಇವಾಗ ನೋಡಿರಿ, ಹಸಿ ಉಳ್ಳಾಗಡ್ಡಿ ಇವು ತಪ್ಪಲ ಹಾಕೊಳಕತ್ತೀನಿ ನೋಡಿರಿ, ಉಳ್ಳಾಗಡ್ಡಿ ತಪ್ಪಲ. ಮೊದಲು ಅದು ಗಡ್ಡೆ ಉಳ್ಳಾಗಡ್ಡಿ ಇರ್ತೈತಲ್ಲ, ಅದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಎರಡು ಒಮ್ಮೆಗೆ ಹಾಕಿದರೆ ಇದು ತಪ್ಪಲ ಜಲ್ದಿ ಫ್ರೈ ಆಗಿಬಿಡುತ್ತೆ, ಅದು ಫ್ರೈ ಆಗೋದಲ್ಲ ರೀ ಎಣ್ಣೆ ಒಳಗೆ. ಹಂಗಂತೇಳಿ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡ್ಬಿಟ್ಟು ಇವಾಗ ಈ ತಪ್ಪಲ ಉಳ್ಳಾಗಡ್ಡಿ ಹಾಕಕತ್ತೀನಿ. ಇದು ಸ್ವಲ್ಪ ಫ್ರೈ ಮಾಡ್ಕೊಂಡ್ಬಿಟ್ರೆ ಆಯ್ತು ರೀ.
ಇವಾಗ ನೋಡಿರಿ ಎಲ್ಲ ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಂಡಿದ್ದೀವಿ. ಇಲ್ಲಿ ನೋಡಿರಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗಲೇ ರೀ ನಾವು ಉಪ್ಪು ಏನರ ಸ್ವಲ್ಪ ಕಮ್ಮಿ ಬಿದ್ದೈತಿ ಮಾಡೈತಿ ಅಂಥೇಳಿ ಈಗಲೇ ನೋಡ್ಕೊಂಬಿಡ್ಬೇಕು. ನೋಡಿಕೊಂಡು ಸ್ವಲ್ಪ ಉಪ್ಪೆಲ್ಲ ಕಡಿಮೆ ಬಿದ್ದಿತ್ತು ಅಂತಂದ್ರೆ ಉಪ್ಪೆಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡು ಆಮೇಲೆ ಇದು ತಣ್ಣಗಾಗ್ಬೇಕು ರೀ. ಇದು ಪೂರ್ತಿ ತಣ್ಣಗಾದ್ಮೇಲೆ ನಾವು ಮಿಕ್ಸ್ ಮಾಡ್ಬೇಕು ರೀ. ಸುಡೋದ್ರೊಳಗೆ ಮಿಕ್ಸ್ ಮಾಡಿದ್ರೆ ಬರ್ತಾ ತಾಳೋದಿಲ್ಲ ರೀ, ಜಲ್ದಿ ಹೋಗಿಬಿಡ್ತೈತಿ, ಕೆಟ್ಟು ಬಿಡ್ತೈತಿ ಜಲ್ದಿ. ಹೀಗಾಗಿ ಇದು ಫುಲ್ ತಣ್ಣಗಾಗಲಿ ತಣ್ಣಗಾದ್ಮೇಲೆ ಮಿಕ್ಸ್ ಮಾಡ್ತೀನಿ. ಓಕೆ ಸ್ನೇಹಿತರೆ, ನಾನು ಬರ್ತಾ ಮಾಡಿರುವ ಪುಂಡಿ ಪಲ್ಯ ಬರ್ತಾ ಮಾಡಿರುವ ರೀತಿ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತೇಳಿ ಒಂದು ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಹಾಕಿ ತಿಳಿಸ್ರಿ. ಈ ವಿಡಿಯೋ ಹೆಂಗೆ ಅನ್ನಿಸ್ತು ಹೇಳ್ರಿ, ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಓಕೆ ಸಿಗೋಣ್ರಿ ನೆಕ್ಸ್ಟ್ ವಿಡಿಯೋದೊಂದಿಗೆ. ಇದು ಇಷ್ಟ ವಿಡಿಯೋ ಮುಗಿಲಿಲ್ಲ ರೀ, ಇಷ್ಟ ಮತ್ತು ನೆಕ್ಸ್ಟ್ ಇನ್ನೂ ಒಂದು ಭಾಗ ಬರ್ತೈತಿ. ಬರೀ ಬರ್ತಾ ಕೊಟ್ಟಿದ್ರೆ ಆಗೋದಿಲ್ಲಲ್ರಿ, ಅದ್ರ ಜೊತೆ ಕಡುಬನ್ನು ಮಾಡಬೇಕು. ಇವತ್ತು ಇಷ್ಟ ನೋಡಿರಿ, ನಾಳೆ ಕಡುಬು ಮಾಡಿದ ರೀತಿ ಹೆಂಗೈತಿ, ನಾ ಹೆಂಗೆ ಕಡುಬು ಮಾಡಿದೆ ಅನ್ನೋದನ್ನು ತೋರಿಸ್ತೀನಿ ಅಂತ್ರಿ. ಸಿಗೋಣ್ರಿ ನೆಕ್ಸ್ಟ್ ವಿಡಿಯೋದೊಂದಿಗೆ. Take care, bye.